ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಕಾರುಣಿಕ ಯುಗ ಪುರುಷ ಶಿವಯೋಗ ಮಂದಿರ ಸಂಸ್ಥಾಪಕ ಮಹಾಗುರುಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಹಂಪಿ ಹೊಸಪೇಟೆಯ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ, ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಈ ಒಂದು ತರಳುಬಾಳು ಹುಣ್ಣಿಮೆಯ ಈ ಎಲ್ಲ ಕಾರ್ಯಕ್ರಮಗಳ ಕಾರಣೀಕರ್ತರು, ನಮ್ಮೆಲ್ಲರನ್ನು ಒಂದೆಡೆ ಒಗ್ಗೂಡಿಸಿ ಈ ಒಂದು ಸಂಭ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಪೂಜ್ಯರು, ಹಿರಿಯರು, ಶ್ರೀಮದ್ದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1008 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರೇ, ತಾಯಂದಿರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಸದ್ಭಕ್ತರೇ, ತಮ್ಮೆಲ್ರಿಗೂ ನಮ್ಮ ಶರಣಾರ್ಥಿಗಳು. ಮೊನ್ನೆ ಹೀಗೆ ಒಂದು ಕಾರ್ಯಕ್ರಮ ನಡೆದಿತ್ತು. ಅಲ್ಲಿ ಒಂದು ಹಿಂಗ ಸಾಂಸ್ಕೃತಿಕ ಕಾರ್ಯಕ್ರಮದ ಅನೌನ್ಸ್ ಮಾಡಿ ಒಬ್ರು ಗಣ್ಯರಿಗೆ ಮಾತನಾಡಲಿಕ್ಕೆ ಕೊಟ್ಟರು. ಕೊಟ್ಟಾಗ ಅವರು ಮೈಕ್ ಸಿಕ್ಕೈತಿ ಬಾ, ಎಲ್ಲರೂ ಚೆನ್ನಾಗಿ ಕುಳಿತುಕೊಂಡಿದ್ದಾರೆ ಅಂತಂದು ಪ್ರಾರಂಭ ಮಾಡಿದ ಆ ವ್ಯಕ್ತಿ ಮಾತಾಡಲಿಕ್ಕೆ. ನಾನು ಸುಮ್ಮನೆ ಕುಳಿತುಕೊಂಡಿದ್ದೆ. ಮಾತನಾಡಿದ ಮಾತನಾಡಿದ ಅರ್ಧ ಗಂಟೆ ಆಯಿತು, 45 ನಿಮಿಷ ಆಯಿತು. ಒಬ್ಬ ಮುದುಕ ಬಡಗಿ ಹಿಡ್ಕೊಂಡು ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ಅಡ್ಡಾಡ್ತಾ ಇದ್ದ. ಅವನು ಭಾಷಣ ಮಾಡೋ ಸುಮ್ಮನೆ ಭಾಷಣ ಮಾಡೋದು ಬಿಟ್ಟುಕೊಟ್ಟು ಆ ಮುದುಕನ ಕಡೆ ನೋಡಿ, ಯಾಕೋ ಯಜ್ಜ ಈ ಹಿಂಗೆ ಯಾಕೆ ಅಡ್ಡಾಡಕ್ ಕುಂತಿ, ಎಲ್ಲರೂ ಸೈಲೆಂಟಾಗಿ ಕುಳಿತುಕೊಂಡು ಕೇಳ್ತಾ ಇದ್ದಾರಲ್ಲ ಅಂತಂದು. ಅವಾಗ ಆ ಮುದುಕ ಹೇಳಿದ, ನಿಮ್ಮನ್ನೆಲ್ಲ ನೀವು ಮಾತಾಡ್ರಿ, ನಾ ನಿಮ್ಮನ್ನ ಹುಡುಕ್ಯಾಡ್ತಾ ಇಲ್ಲ, ನಿಮ್ಮನ್ನ ಕರ್ಕೊಂಡು ಬಂದವ ಎಲ್ಲದನಲ್ಲ ಅವ್ ಇಲ್ಲೆಲ್ಲರೂ ಸಿಗ್ತಾನ ಅಂತ ಹುಡುಕ್ಯಾಡಕ್ ಕುಂತೇನೆ ಅಂತ ಹೇಳಿದ. ಹಂಗ ಈಗ ಇಲ್ಲಿ ಮಲ್ಲಗಂಬಕ್ಕೆಲ್ಲ ತಯಾರಾದಾಗ ನಾನೇನು ಹೆಚ್ಚಿಗೆ ಆಶೀರ್ವಚನ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನಿಲ್ಲಿ ಮುಖ್ಯ ಬಂದಿದ್ದು ಪೂಜ್ಯ ಗುರುಗಳವರ ಆಶೀರ್ವಾದ ಪಡೆದುಕೊಳ್ಳಿಕ್ಕೆ. ನಾನು ಗುರುಗಳವರನ್ನ ಪ್ರಥಮವಾಗಿ ಬೆಳಗಾವದೊಳಗೆ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದೆ. ನಮ್ಮ ಗುರುಗಳ ಲಿಂಗದೊಳಗಾಗಿ ಅದ ಒಂದು 10-12 ದಿನಗಳಾಗಿದ್ವು. ಆಗ ನನಗಿನ್ನೂ ನಮ್ಮ ಗುರುಗಳ ಸ್ಮರಣೆಯಿಂದ ನಾನು ಪೂರ್ಣ ಹೊರಗೆ ಬಂದಿದ್ದಿಲ್ಲ. ಆಗ ನನಗೆ ಹೆಗಲ ಮೇಲೆ ಕೈ ಹಾಕಿ ಬೆನ್ ತಟ್ಟಿ, ನಾನು ನಿಮ್ಮ ಗುರುಗಳ ಜೊತೆನ ಕಾಶಿಯೊಳಗೆ ಅಧ್ಯಯನ ಮಾಡಿದ್ದೆ, ಧೈರ್ಯವಾಗಿರ್ರಿ, ಸಮಾಜ ಸೇವೆ ಮಾಡ್ರಿ ಅಂತಂದು ಪೂಜ್ಯ ಗುರುಗಳವರು ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಇನ್ನೂ 2 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು ಹಸಿ ಹಸಿಯಾಗಿ ನೆನಪಿದೆ ಅಂತಕ್ಕಂತಹದ್ದನ್ನು ಪ್ರಾರಂಭದೊಳಗೆ ಇಲ್ಲಿ ಸ್ಮರಣೆ ಮಾಡ್ತೇನೆ.
ವಿಶೇಷವಾಗಿ ಈ ಕಾರ್ಯಕ್ರಮ ವಿಶ್ವಬಂಧು ಮರುಳ ಸಿದ್ಧರು ತಮ್ಮ ಶಿಷ್ಯನಿಗೆ ತೆಲುಗು ಬಾಳ ಸಿದ್ಧನಿಗೆ ತರುಳಾ ಬಾಳು, ನೀನು ಬಾಳು ಮಗು ಅಂತಂದೇನು ಆಶೀರ್ವದಿಸಿದ್ರು. ಈ ಆಶೀರ್ವಾದದೊಳಗ ಎಲ್ಲವೂ ಅಡಗಿದೆ. ನಾವು ಶಿವಯೋಗ ಮಂದಿರ ಸಂಸ್ಥೆಯಲ್ಲಿ ಉಪನಿಷತ್ತುಗಳನ್ನ ಓದಬೇಕಾದಾಗ ಉಪನಿಷತ್ ಋಷಿ ತನ್ನ ಶಿಷ್ಯನಿಗೆ ಬೋಧನೆ ಮಾಡ್ತಾನ. 12 ವರ್ಷ ಸೇವೆ ಮಾಡಿದಾಗನು ಏನೋ ಅವನಿಗೆ ಪಾಠ ಪ್ರವಚನ ಮಾಡೋದಿಲ್ಲ. ಅವನಿಗೆ ಕೊನೆಗೆ ಉಪದೇಶ ಮಾಡಿದ್ದು ಖಂ ಬ್ರಹ್ಮಂ ಖಂ ಬ್ರಹ್ಮಂ ಅಂತ ಉಪದೇಶ ಮಾಡ್ತಾನ. ಖಮ್ ಅಂದ್ರೆ ಮಹಾಪ್ರಾಣ, ಖಮ್ ಅಂದ್ರೆ ಆಕಾಶ, ಅಲ್ಪಪ್ರಾಣ ಖಮ್ ಅಂತಂದ್ರೆ ಭೂಮಿ, ಆಕಾಶವೂ ಬ್ರಹ್ಮ ಭೂಮಿಯೂ ಬ್ರಹ್ಮ ಅಂತ ಇಷ್ಟ ಉಪದೇಶ ಮಾಡ್ತಾನ. ಏನು ಕಣ್ಣಿಗೆ ಕಾಣುತ್ತೋ ಅದೆಲ್ಲವೂ ಬ್ರಹ್ಮ, ಏನು ಕಣ್ಣಿಗೆ ಕಾಣೋದಿಲ್ವೋ ಅದೂ ಸಹ ಬ್ರಹ್ಮ ಅಂತಂದು ಉಪದೇಶ. ಈ ಎರಡು ವಾಕ್ಯದೊಳಗ ಅವನಿಗೆಲ್ಲವನ್ನೂ ಆಶೀರ್ವಾದ ಮಾಡ್ತಕ್ಕಂತಹದ್ದನ್ನ ನಾವಲ್ಲಿ ನೋಡ್ತೀವಿ. ಆ ತೆರನಾಗಿ ವಿಶ್ವಬಂಧು ಮರುಳಸಿದ್ದರು ತಮ್ಮ ಶಿಷ್ಯ ತೆಲುಗು ಬಾಳು ಸಿದ್ದಯ್ಯನಿಗೆ ತರುಳಾ ಬಾಳು, ಇದರೊಳಗೆ ಎಷ್ಟು ಅದ್ಭುತವಾದಂತಹ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಪ್ರಪಂಚವನ್ನ ದೇವ ನಿನಗೆ ಸೃಷ್ಟಿ ಮಾಡಿ ಕೊಟ್ಟಿದ್ದಾನ, ಅದನ್ನು ಅನುಭವಿಸ್ಲಿಕ್ಕೆ ದೇಹವನ್ನು ಕೊಟ್ಟಿದ್ದಾನ, ನಿನಗೊಂದಿಷ್ಟು ಸಮಯವನ್ನು ನಿಗದಿ ಮಾಡಿದ್ದಾನ. ಇದನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಇದನ್ನ ಅದ್ಭುತವಾಗಿ ಜೀವನ ನಡೆಸಿ ಆನಂದದಿಂದ ಬದುಕು ಅಂತಕ್ಕಂತಹದ್ದನ್ನ ತಮ್ಮ ಶಿಷ್ಯನಿಗೆ ಬೋಧಿಸಿರ್ತಕ್ಕಂತಹ ಬೋಧನೆ ಇವತ್ತು ಇಲ್ಲಿ ನಾಡಿನಾದ್ಯಂತ ಲಕ್ಷಾಂತರ ಜನರಿಗೆ ಪೂಜ್ಯ ಗುರುಗಳವರು ತಮ್ಮ ಮೂಲ ಗುರುಗಳವರು ತಮ್ಮ ಶಿಷ್ಯನಿಗೆ ಏನು ತರುಳ ಬಾಳು ಅಂತ ಆಶೀರ್ವದಿಸಿದರು, ನೀವೆಲ್ಲರೂ ನನ್ನ ಮಕ್ಕಳು, ನೀವೆಲ್ಲರೂ ಆನಂದವಾಗಿ ಬದುಕಬೇಕು ಅಂತಂದು 1949ರೊಳಗ ಪ್ರಾರಂಭವಾಗಿರ್ತಕ್ಕಂತಹ ಹಿರಿಯ ಗುರುಗಳವರು, 20ನೇ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶಿವಕುಮಾರ ಜಗದ್ಗುರುಗಳವರು ಪ್ರಾರಂಭಿಸಿರ್ತಕ್ಕಂತಹ ತರಳುಬಾಳು ಹುಣ್ಣಿಮೆ ಇಷ್ಟೊಂದು ಬೃಹದಾಕಾರದೊಳಗೆ ಬೆಳೆದು ನಮ್ಮ ನಾಡಿನೊಳಗ ಹಲವಾರು ಕಾರ್ಯಕ್ರಮಗಳನ್ನು ನಾವು ನೋಡ್ತೀವಿ. ಅವುಗಳು ಉತ್ಸವಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡ್ತೀವಿ. ಯಾವುದಾದ್ರೂ ಒಂದು ಕಾರ್ಯಕ್ರಮದಿಂದ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಮ್ಮ ಭಾಗದೊಳಗೆ ನಡೀಲಿ, ಆ ಕಾರ್ಯಕ್ರಮ ನಡೀತು ಅಂತಂದ್ರೆ ಜನಜೀವನ ವ್ಯವಸ್ಥೆ ಸುಧಾರಿಸುತ್ತೆ ಅಂತಕ್ಕಂತಹ ಏಕಮೇವ ಕಾರ್ಯಕ್ರಮವಾಗಿ ಹೆಸರಿಸ್ತಕ್ಕಂತಹ ಕಾರ್ಯಕ್ರಮ ಅಂತಂದ್ರೆ ಅದು ತರಳುಬಾಳು ಹುಣ್ಣಿಮೆ ಕಾರ್ಯಕ್ರಮ ಅಂತಕ್ಕಂತಹದ್ದನ್ನ ನಾವು ಈ ಸಂದರ್ಭದೊಳಗ ಹೇಳಬೇಕಾಗತ್ತೆ. ನಾವು ಹಲವಾರು ನಮ್ಮ ಗುರುಗಳವರು ಹೇಳ್ತಿದ್ರು, ಎಲ್ಲ ನಮ್ಮ ಭಕ್ತರಿಗೆಲ್ಲ ಹೇಳ್ತಿದ್ರು, ಹೋಗ್ರಲ್ಲ ತರಳುಬಾಳಿಗೆ ಹೋಗ್ರಿ, ಗುರುಗಳು ಜಗದ್ಗುರುಗಳು ಕಾರ್ಯಕ್ರಮ ಮಾಡ್ತಾರ, ಆ ಕಾರ್ಯಕ್ರಮವನ್ನು ನೋಡಿದ್ರೆ ಯಾವ ತೆರನಾಗಿ ಅವರು ಶಿಷ್ಯರು ಕಾರ್ಯಕ್ರಮಗಳನ್ನು ಮಾಡ್ತಾರ, ಅಲ್ಲಿ ಯಾವ ತೆರನಾಗಿ ಬದಲಾವಣೆಗಳಾಗ್ತವು ಅಂತಕ್ಕಂಥದ್ದು ಅದು ಆದರ್ಶಮಯವಾಗಿದೆ ಅಂತಕ್ಕಂಥದ್ದನ್ನ ಹಲವಾರು ಕಾರ್ಯಕ್ರಮಗಳೊಳಗೆ ನಮ್ಮ ಗುರುಗಳು ಹೇಳಿರ್ತಕ್ಕಂತಹದ್ದನ್ನ ನಾನು ಕೇಳಿದ್ದುಂಟು. ಇಲ್ಲಿಯವರೆಗೆ ಬಹಳಷ್ಟು ಜನ ತಾಯಿಯಂದ್ರು ಹಲವಾರು ವಿಚಾರಗಳ ಕುರಿತು ಮಾತನಾಡಿದ್ದಾರೆ. ಮೊನ್ನೆ ಏನಾಯ್ತ್ರಿ ಅಂದ್ರೆ, ಹಿಂಗ ಮಹಿಳಾ ಗೋಷ್ಠಿ ನಮ್ಮ ಹಾಲ್ಕೇರಿ ಒಳಗುನು ಒಂದು ಬೆಳ್ಳಿ ತೇರು ಎಳಿತೀವಿ. ಮಹಿಳಾ ಗೋಷ್ಠಿ ದಿನ ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಬಹಳಷ್ಟು ಜೋರಾಗಿ ಆಶೀರ್ವಚನ ಮಾಡಿದ್ವಿ. ಆಶೀರ್ವಚನ ಮಾಡಿದ ಮೇಲೆ ಅಲ್ಲಿ ತಾಯಂದ್ರೆಲ್ಲರೂ ನೀವು ದುರ್ಬಲೇರಲ್ಲ, ಸಬಲೇರು, ಶಕ್ತಿವಂತರು ಅಂತ ಹಿಂಗೆಲ್ಲ ಹೇಳಿದೆ. ಬೆಳಿಗ್ಗೆ ಎದ್ದು ಒಂದು ಮುದಿಗೆ ಒಂದು ಪೇಪರ್ ಹಿಡ್ಕೊಂಡು ಬಂತು ನನ್ನ ಎದುರಿಗೆ. ಯಪ್ಪ ನೋಡು, 15 ವರ್ಷದಿಂದ ನೀವೇನು ಬಸ್ನಾಗ ಅಡ್ಡಾಡಿದ್ರಿ, ಬಸ್ಸಿಂದ ಒಂದು ಡೋರ್ ಸತೆ ಕೀಳಕ್ಕಾಗ್ಲಿಲ್ಲ, ಒಂದು ಗ್ಲಾಸ್ ಹೊಡ್ಯಕ್ಕಾಗ್ಲಿಲ್ಲ. ನಮಗೆ ಸಿದ್ದರಾಮಯ್ಯ ಕೊಟ್ಟಾನೀಗ ಫ್ರೀ ಗ್ಯಾರಂಟಿ, ಫ್ರೀ ಏನು ಕೊಟ್ಟಿದಾರಲ್ಲ ಬಸ್, ಎರಡ ದಿನದಾಗ ಕಿತ್ಕೊಂಡು ಬಂದೆ ನೋಡಿ ಡೋರ್, ನಾವು ಸಬಲೇರದೇವೆ ಅಬಲೇರದೇವೆ ಅಂತ ಹೇಳಿದ್ಲು. ಆಕಿ ಕೈ ಮುಗಿದು ಹೋಗುವ ತಾಯಿ ಅಂತ ಕಳಿಸ್ಬಿಟ್ಟೆ ನಾನು. ಹೀಗೆ ಏನು ಅಂತಂದ್ರೆ ಈ ತೆರನಾಗಿ ಅಲ್ಲ, ನಿಜವಾಗಲೂ ಇಲ್ಲಿಯವರೆಗೆ ಹಲವಾರು ನಾವು ತಾಯಿಯಂದ್ರ ಮಾತುಗಳನ್ನು ಕೇಳಿದಾಗ ನನಗನ್ಸಿದ್ದು ಏನು ಅಂತಂದ್ರೆ, ಒಂದು ಕಡೆ ಓದಿದ್ದು ನೆನಪು ಏನು ಅಂತಂದ್ರೆ, ತಾಯಿ ಮಹಿಳೆ ಅಂದ ಕೂಡ್ಲೇನ ನಮ್ಗ ಉದಾಹರಣೆಯಾಗಿ ಸಿಗೋಳು ಸೀತಾಮಾತ. ಸೀತಾಮಾತನ ನಾವು ಹೆಣ್ಣು ಅಂದ ಕೂಡ್ಲೇನ ಒಂದು ಆದರ್ಶವಾಗಿ ತೋರ್ಸೋದು ಯಾರನ್ನ ಅಂದ್ರೆ ಸೀತಾಮಾತ. ಸೀತಾಮಾತಾಗ ಪುರುಷರತ್ನ ಗಂಡಿದ್ದ, ರಾಮನಂತಹ ಪುರುಷರತ್ನ ಗಂಡಿದ್ದ, ಪುತ್ರಮಣಿಗಳು ಮಕ್ಕಳು ಲವಕುಶರಿದ್ರು, ಆಕಿ ಸಾಕ್ಷಾತ್ ಪಟ್ಟದ ಅರಸಿಯಾಗಿದ್ರು. ಇಷ್ಟೆಲ್ಲ ಇದ್ದಾಗ್ಯೂ ಕೊನೆಗೆ ಏನ್ ಕೇಳ್ಕೊಳ್ತಾಳ, ಭೂತಾಯಿ ನಿನ್ನ ಗರ್ಭದೊಳಗೆ ಸೇರಿಸ್ಕೋವ ನನ್ನ ಅಂತ ಕೇಳ್ತಾಳ. ಅಂದ್ರೆ ಎಷ್ಟೇ ನಾವು ಸುಖ ಸವಲತ್ತುಗಳು ಅದಾವು ಅಂತಂದ್ರು ಆ ಹೆಣ್ಣು ಮಗಳು ಏನು ಸಮಸ್ಯೆ ಅನುಭವಿಸ್ತಾ ಇದ್ದಾಳೆ ಅಂತಕ್ಕಂಥದ್ದು ಅದು ಹಲವಾರು ಬಾರಿ ಗಂಡು ಜಾತಿಗೆ ಅರ್ಥ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಇತಿಹಾಸದಿಂದ ತಿಳ್ಕೊಳ್ತೀವಿ. ನಿಜವಾಗಲೂ ಇಲ್ಲಿರ್ತಕ್ಕಂತಹ ಎಲ್ಲ ತಾಯಿಯಂದ್ರು ಸಾಮಾಜಿಕವಾಗಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅಕ್ಕವ್ರು ಹೇಳಿದ್ರು, ಅವ್ರು ಮಾಡ್ತಕ್ಕಂತಹ ಸಾಮಾಜಿಕ ಸೇವೆಗಳನ್ನ ಇನ್ನುಳಿರ್ತಕ್ಕಂಥ ಎಲ್ಲ ಅಕ್ಕಂದಿರು ತಾಯಿಯಂದ್ರೆಲ್ಲರೂ ನಮಗೆ ಇಲ್ಲಿಯವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಡುವುದ್ರ ಮೂಲಕ ಅವ್ರು ನಮಗೆ ಮಾರ್ಗದರ್ಶನವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಮಾಡಿದ್ದಾರೆ. ಮಹಿಳೆ ಅಂದ್ರನ ಅವಳಿಗೆ ತಡ್ಕೊಳ್ಳೋ ಶಕ್ತಿ ಬಹಳಷ್ಟು ಇರ್ತೈತಿ. ಇಳೆ ಅಂದ್ರೆ ಭೂಮಿ, ಮಹಿಳೆ ಅಂದ್ರೆ ಮಹಾ ಇಳೆ, ಭೂಮಿಗಿಂತಲೂ ಅಪಾರವಾದಂತಹ ತಾಳ್ಮೆ ಉಳ್ಳವಳು ಯಾರು ಅಂತಂದ್ರೆ ಅವಳು ಮಹಿಳೆ ತಾಯಿ ಅಂತಕ್ಕಂತಹದ್ದನ್ನ ನಾವು ಈ ಸಂದರ್ಭದೊಳಗೆ ಹೇಳಬೇಕಾಗತ್ತೆ. ಈ ಒಂದು ಕಾರ್ಯಕ್ರಮದೊಳಗೆ ಹಲವಾರು ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಶ್ರೀಮಠದೊಳಗ ಇಲ್ಲೆಲ್ಲ ಏರ್ಪಡಿಸಿದ್ದೀರಿ. ನಿಜವಾಗ್ಲೂ ಇದಕ್ಕೆ ಬೃಹನ್ ಮಠ ಅಂತಕ್ಕಂತಹ ಹೆಸರಿಟ್ಟಿರ್ತಕ್ಕಂಥದ್ದು ನಾನು ಬಂದಾಗಿನಿಂದನೂ ಅನುಭವಿಸ್ತಾ ಇದ್ದೇನೆ. ಹೇಗೆ ಅಂತಂದ್ರೆ ಬಹಳಷ್ಟು ಬಾರಿ ಕಾರ್ಯಕ್ರಮ ಕರೆಸ್ತಾರ, ಅವ್ರು ಬಂದವರು ಬಂದಿದ್ದ ಉಂಟು, ಅಲ್ಲೇ ಉಳಿದಿದ್ದ ಉಂಟು, ಆಶೀರ್ವಚನ ಮಾಡಿ ಹೋಗಿದ್ದ ಉಂಟು. ಅವ್ರಿಗೆ ಯಾರು ನೀವು ಎದಕ್ಕೆ ನಿಮ್ ಸ್ವಾಗತ ಮಾಡ್ಕೊಳ್ಳೋದು? ನಿಜವಾಗ್ಲೂ ಆ ವಿಶ್ವಬಂಧು ಮರುಳ ಸಿದ್ಧರು ತಮ್ಮ ಶಿಷ್ಯ ತೆಲುಗು ಬಾಳ ಸಿದ್ಧನಿಗೆ ತರುಳಾಬಾಳು ಅಂತ ಹೆಂಗೆ ಆಶೀರ್ವಾದ ಮಾಡಿದ್ರು, ನಾನು ಸ್ವಾಮಿಯಾಗಿ ಈಗ 2 ವರ್ಷ ಆಯ್ತು, ಮಗು ನೀನು ಈಗ ಸ್ವಾಮಿಯಾಗಿ ಬಂದಿದೀಯಾ, ಕಾರ್ಯಕ್ರಮ ಅಂದ್ರೆ ಹೀಗೆ ಮಾಡಬೇಕು, ಆತಿಥ್ಯ ಅಂದ್ರೆ ಹೀಗೆ ನೀಡಬೇಕು ಅಂತಂದ್ರೆ ನಮಗೆ ಮಾರ್ಗದರ್ಶನವನ್ನ ಈಗಿರ್ತಕ್ಕಂತಹ ಜಗದ್ಗುರು ಮಹಾಸನ್ನಿಧಿಯವರು ಈ ಕಾರ್ಯಕ್ರಮದ ಮೂಲಕ ಮಾಡಿದ್ದಾರೆ ಅಂತಕ್ಕಂತಹದ್ದನ್ನ ನಾನು ಬಹಳಷ್ಟು ಸಂತೋಷದಿಂದ ಇಲ್ಲಿ ಹೇಳ್ತೇನೆ. ನಿಜವಾಗ್ಲೂ ಹಲವಾರು ಸಮಸ್ಯೆಗಳನ್ನ, ರೋಗಗಳನ್ನ ಇಲ್ಲಿರ್ತಕ್ಕಂತಹ ತಾಯಿಯಂದ್ರು ಹೇಳಿದ್ರು. ಕೊನೆಯಿಲ್ಲದ ಸಮಸ್ಯೆಗಳದು ನಮಗೆ ಯಾವಾಗಲೂ ಕೊನೆ ಇರೋದಿಲ್ಲ ಸಮಸ್ಯೆಗಳಿಗೆ, ರೋಗಗಳಿಗಾಗ್ಲಿ ಯುದ್ಧಗಳಿಗಾಗ್ಲಿ ಬರ್ತಕ್ಕಂತಹ ಹಲವಾರು ಯಾವ ಸಹ ಇದು ಇಲ್ಲಿಗೆ ಮುಗೀತು ಅಂತ ಅನ್ನಕ್ಕಾಗೋದಿಲ್ಲ. ಹಲವಾರು ಸಮಸ್ಯೆಗಳಿರ್ತವು. ಎಲ್ಲ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗತ್ತೆ. ಈಗಿರ್ತಕ್ಕಂತಹ ಜೀವನ ಶೈಲಿಯನ್ನ ಸ್ವಲ್ಪ ಸುಧಾರಿಸ್ಕೊಳ್ಬೇಕು. ಇಲ್ಲಿಯವರೆಗೆ ಡಾಕ್ಟರ್ ಹೇಳಿದ್ರು ಅಕ್ಕವ್ರವರು, ಯಾವ ತೆರನಾಗಿ ನಿಮ್ಮ ಜೀವನ ಶೈಲಿ ಇರಬೇಕು ಅಂತಕ್ಕಂತಹದ್ದನ್ನ. ನಾವೇನ್ ಮಾಡ್ತೇವೆ, ಯಾರಾದ್ರೂ ಒಬ್ರು ತೆಳ್ಳಗ ಬೆಳ್ಳಗ ಲಿಫ್ಟಿಗೆ ಹಚ್ಕೊಂಡು ಬಂದ್ರಂದ್ರೆ ಅವರಂಗ ನಾವು ಜೀವನ ನಡೆಸಬೇಕು ಅಂತಕ್ಕಂತಹ ಭಾವನೆ ನಮ್ಮೊಳಗೆ ಬರ್ತಾ ಇದೆ. ಯಾಕಂತಂದು ಯಾರಿಗೂ ಗೊತ್ತಿಲ್ಲ. ನಮ್ಮಲ್ಲಿ ಸಂಸ್ಕೃತದೊಳಗೆ ಒಂದು ಮಾತುಂಟು, ಅಂದೇ ನೈವ ನಿಯಮಾನ ಯಥಾಂಧಃ ಅಂತಂದು. ಅಂದ್ರೆ ಕುರುಡರನ್ನು ಬೆನ್ನು ಹತ್ತಿದ ಕುರುಡರು ಅಂತಕ್ಕಂಥದ್ದು. ಹಂಗೆ ಯಾರು ಯಾವ ತೆರನಾಗಿ ಬದುಕ್ತಾ ಇದ್ದಾರೋ, ಅವ್ರ ಜೀವನ ಚೆನ್ನಾಗಿದೆಯೋ ಆರೋಗ್ಯವಾಗಿದೆಯೋ ಅಂತಕ್ಕಂತಹದ್ದನ್ನ ನಾವು ವಿಚಾರ ಮಾಡ್ಲಾರ್ದೇನೆ ಅವರನ್ನ ನಾವು ಪಾಲಿಸ್ತಕ್ಕಂಥ, ಅವರಂಗ ನಾವು ನಡ್ಕೊಳ್ತಕ್ಕಂಥ ವ್ಯವಸ್ಥೆ ಒಳಗ ಬದುಕ್ತಕ್ಕಂತಹ ಇಂದಿನ ಸಂದರ್ಭದೊಳಗ ಇನ್ನೂ ಈ ಕಾರ್ಯಕ್ರಮದ ಮೂಲಕ ನೀವೇನು ಇಲ್ಲಿರ್ತಕ್ಕಂಥವ್ರೆಲ್ಲರೂ ನಾವು ದೇವನ ಮಕ್ಕಳು, ನಾವೆಲ್ಲರೂ ಯಾವ ತೆರನಾಗಿ ಬಾಳಬೇಕು, ಇರ್ತಕ್ಕಂತಹ ಜೀವನವನ್ನ ಹೆಂಗ ನಾವು ಅನುಭವಿಸ್ಬೇಕು ಅಂತಕ್ಕಂತಹದ್ದನ್ನ ಈ ಕಾರ್ಯಕ್ರಮದ ಮೂಲಕ ಲಕ್ಷಾಂತರ ಜನ ಇದರಿಂದ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಾನೂ ಸಹ ಈಗ ಸಮಾಜ ಸೇವೆಗೆ ಬಂದಿರತಕ್ಕಂತಹ ಅತ್ಯಂತ ಕಿರಿಯ ಸ್ವಾಮಿ, ನನಗೂ ಪೂಜ್ಯರ ಆಶೀರ್ವಾದ ಮಾರ್ಗದರ್ಶನ ಇರಲಿ. ಯಾಕಂತಂದ್ರೆ ಅವರು ನಮ್ಮ ಗುರುಗಳ ಸಮಾನರು, ಅವ್ರ ಜೊತೆಗಿನ ನಮ್ಮ ಗುರುಗಳು ಕಾಶಿಯೊಳಗೆ ಅಧ್ಯಯನ ಮಾಡಿರ್ತಕ್ಕಂಥವ್ರು. ಅವರೆಲ್ಲರೂ ಆಗಿನ ಕಾಲದಲ್ಲಿರ್ತಕ್ಕಂಥ ಶ್ರೀಗಳವರೆಲ್ಲ ದೊಡ್ಡ ಪ್ರತಿಭೆಯವರು. ಅವರನ್ನು ವರ್ಣನೆ ಮಾಡಲಿಕ್ಕೆ, ಅವರನ್ನು ನಾವು ಅವರಂಗನ ಅನುಸರಿಸಿ ಅವರಂಗ ಆಗ್ತೇವೆ ಅಂತಕ್ಕಂಥದ್ದು ಅಷ್ಟು ಸರಳ ವಿಚಾರ ಅಲ್ಲ. ಅವರೆಲ್ಲ ಆದರ್ಶಗಳು ನಮ್ಮ ಜೀವನದೊಳಗೂ ಬರಲಿ, ಅದರಿಂದ ಸಮಾಜಕ್ಕೆ ಸದುಪಯೋಗ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಮತ್ತೆ ಬೇರೆ ಕಡೆಗೆ ನಿರ್ಗಮಿಸಬೇಕಾಗಿರೋದ್ರಿಂದ ಬಹಳಷ್ಟು ದೂರ ಪೂಜ್ಯ ಗುರುಗಳವರಲ್ಲಿ ಅರ್ಕೆ ಮಾಡಿಕೊಂಡೆ. ಅವರು ನನಗೆ ಆಯಿತು ನಿನ್ನ ಆಶೀರ್ವಚನ ನೀಡಿ ಹೋಗು ಅಂತಂದು ಅವರು ಆಶೀರ್ವದಿಸಿದ್ದಾರೆ. ಅವರ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತಂದು ಈ ಸಂದರ್ಭದಲ್ಲಿ ತಿಳಿಸಿ ನಮ್ಮ ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತೇವೆ.
ಆಶೀರ್ವಚನವನ್ನ ದಯಪಾಲಿಸಿರುವ ಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಈಗ ಮಲ್ಲಿಹಗ್ಗ ಪ್ರದರ್ಶನ. ಮಲ್ಲಗಂಬ ಪುರುಷರ ದೈಹಿಕ ಕಸರತ್ತಿನ ಪ್ರದರ್ಶನವಾದರೆ ಮಲ್ಲಿಹಗ್ಗ ಮಹಿಳೆಯರದು. ಮೇಲಿನಿಂದ ನೇತು ಹಾಕಿದ ಹಗ್ಗವನ್ನು ಯಾವ ಆಧಾರವೂ ಇಲ್ಲದೆ ಏರಿ ವಿವಿಧ ಆಸನಗಳನ್ನು ಪ್ರದರ್ಶಿಸುವುದೇ ಮಲ್ಲಿಹಗ್ಗ. ಹಿಂದೆ ಅರಮನೆಗಳಲ್ಲಿ ಮಹಾರಾಣಿಯರು ತಮ್ಮ ಆತ್ಮರಕ್ಷಣೆ ಮತ್ತು ಯುದ್ಧ ಕಲೆಯ ತರಬೇತಿಗಾಗಿ ಗುಪ್ತ ಕೊಠಡಿಯಲ್ಲಿ ತರಬೇತಿ ಪಡೆಯುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟಗಾರ್ತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಈ ವಿದ್ಯೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದಳು. ಈಗ ನಿಮ್ಮ ಮುಂದೆ ಮಲ್ಲಿ ಹಗ್ಗ ಪ್ರದರ್ಶನ.